ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರನ್ನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಬುಧವಾರ ಬೆಳಗ್ಗೆ ಆರೂವರೆ ಆಗೈತ್ರಿ ಟೈಮ. ತಂಡಂತೂ ಸಿಕ್ಕಾಪಟ್ಟೆ ಬಿಟ್ಟೈತಿ ಮತ್ತು ಹೊರಗೆ ಮಳೆ ಅಂತೂ ಕಂಟಿನ್ಯೂ ಸ್ಟಾರ್ಟ್ ಐತ್ರಿ. ಫುಲ್ ತಂಡಿ ಐತಿ. ಹೀಗಾಗಿ ಬೆಳಗಿನ ಎದ್ದು ಕೂಡಲೇ ಜಳಕ ಮಾಡೋದು ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ತನಗೆ ಡಬ್ಬಿ ಕಟ್ಟಬೇಕಲ್ಲ, ಜಳಕ ಮಾಡಿಬಿಟ್ರೆ ಸ್ವಲ್ಪ ತಂಡಿ ಹತ್ತತ್ತಲ್ಲ, ಅದಕ್ಕಂತೇಳಿ ಮುಖ ಗಿಖ ತಕ್ಕೊಂಡು ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಇವತ್ತೇನೈತಲ್ಲ ಸೋರೆಕಾಯಿ ಮತ್ತು ಎಲ್ಲ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಮಾಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವೆ, ಟೇಸ್ಟ್ನೂ ಆಗ್ತಾವೆ. ಮಕ್ಕಳಿಗೆ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲಲ್ರಿ. ಅದಕ್ಕಂಥೇಳಿ ಈಗ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಸೋರೆಕಾಯಿ ಉಳ್ಳಾಗಡ್ಡಿ ಹಾಕಿಬಿಟ್ಟು ಪಡ್ಡು ಮಾಡ್ತೀನಿ ರೀ. ಇಷ್ಟಪಟ್ಟು ತಿಂತಾರೆ ಮತ್ತು ಮತ್ತು ತನಗೆ ಡಬ್ಬಿ ಕಟ್ಟಕ್ಕೂ ಆಗುತ್ತೆ ರೀ. ಅದಕ್ಕಂತೇಳಿ ಈಗ ಫಸ್ಟಿಗೆ ಬಿಸಿನೀರದು ಕುಡಿದ್ಬಿಟ್ಟು ಸೋರೆಕಾಯಿ ಮತ್ತು ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಮಾಡ್ಕೊತೀನಿ ರೀ. ದಿಢೀರಾಗಿ ಮಾಡ್ಕೋಬೋದು, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ರೆಡಿ ಮಾಡ್ಕೋಬೋದು ರೀ. ಅಂದರೆ ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಅಂದರೆ ಸೋರೆಕಾಯಿ ಇದೆಲ್ಲ ಹೆರ್ಚ್ಕೋಬೇಕಾದ್ರೆ ಸೋರೆಕಾಯಿ ಹಾಕ್ಲಿಕ್ಕಂದ್ರೂ ನಡಿತೈತಿ, ಬಟ್ ಉಳ್ಳಾಗಡ್ಡಿ ಅಷ್ಟು ಹಾಕಿದ್ರೆ. ಬಟ್ ನನ್ನ ಕಡೆ ಇತ್ತಂದ್ರೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಅದು ಒಂದು ವಾರ ಆಯ್ತು ತಂದುಬಿಟ್ಟು ಒಳಗೆಲ್ಲ ಟಬ್ ಆಯ್ದಂಗೆ ಆಗೈತೆ ರೀ. ಅಂದ್ರೆ ಒಳಗಿದೆಲ್ಲ ಸ್ವಲ್ಪ ಮೆತ್ತ ಮೆತ್ತಗಾಗಿತ್ತು, ಹೆರ್ಚಾಕೂ ಆಗಲ್ಲಾಗಿತ್ತು. ಮನು ಇದ್ರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಹೆರ್ಚಿ ಕೊಡ್ತಾನೆ ರೀ. ನಾನು ಈ ಕಡೆ ಶುಂಠಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕುಟ್ಟಿ ಇಟ್ಕೊಂಡಿದ್ದೀನಿ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವನ್ನ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಐದು ರೀತಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ರೀ, ಮತ್ತು ಅಕ್ಕಿ ಹಿಟ್ಟು. ಐದು ರೀತಿ ಹಿಟ್ಟು ತೊಗೊಂಡಿದ್ದೀನಿ. ನಮ್ಮ ಮನೆಯೊಳಗೆ ಎಷ್ಟು ಹಿಟ್ಟು ಇರ್ತಾವಲ್ಲ ರೀ, ಅಂದರೆ ಎಷ್ಟು ವೆರೈಟಿ ಹಿಟ್ಟು ಇರ್ತಾವಲ್ಲ ಅದನ್ನೆಲ್ಲ ಹಿಟ್ಟು ಹಾಕಿಬಿಟ್ಟು ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ಒಂದೇ ಹಿಟ್ಟನ್ನು ಇಷ್ಟ ಅಂದ್ರೆ ಒಂದೇ ಹಿಟ್ಟನ್ನು ಹಾಕಿಬಿಟ್ಟಾದರೂ ಮಾಡ್ಕೋಬೋದು. ಅದು ನಿಮ್ಮ ಚಾಯ್ಸ್ ರೀ. ಯಾವ್ದು ಬೇಕಾದ್ರೂ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ರೊಟ್ಟಿ ಚಪಾತಿ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲಲ್ರಿ. ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ಅಂದ್ರೆ ಮನೆಯೊಳಗೆ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿರೋದು ಮಾಡಿಕೊಡ್ಬೇಕಂತೇಳಿ ಎಲ್ಲ ತಾಯಂದಿರು ಅಷ್ಟೇ ಮಕ್ಳಿಗೆ ಏನು ಇಷ್ಟ ಅಲ್ಲ ಅದನ್ನೇ ಮಾಡ್ಕೊಡೋಕೆ ಪ್ರಯತ್ನ ಪಡ್ತಾರೆ. ನಾನು ಈಗ ಎಲ್ಲ ಹಿಟ್ಟು ಹಾಕಿ ಮತ್ತು ಏನು ಸೋರೆಕಾಯಿ ಮತ್ತು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಪೇಸ್ಟ್, ಕೊತ್ತಂಬರಿ, ಕರಿಬೇವು ಎಲ್ಲ ಹಿಟ್ಟು ಅದು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ರೀ. ಸ್ವಲ್ಪ ಅಡುಗೆ ಸೋಡಾ ಹಾಕಿಬಿಟ್ರೆ ಮೆತ್ತಗಾಗ್ತಾವಂತ ಒಂಚೂರು ಹಾಕಿದ್ದು. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಸ್ವಲ್ಪ ಮೆತ್ತಗಾಗ್ಲಿ ಅಂತ ನಾನೇ ಹಾಕಿದ್ದು. ಮತ್ತು ಒಂದು ಸ್ವಲ್ಪ ಅರಶಿನ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸೋರೆಕಾಯಿ ಬರಲಿ ರೀ, ನೀವು ಕ್ಯಾರೆಟ್ ಮತ್ತು ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತೆ ಅಂದ್ರೆ ಬೀಟ್ರೂಟ್ ಅದನ್ನ ಹಾಕ್ಬೋದು. ಬಟ್ ನನ್ನ ಕಡೆ ಸೋರೆಕಾಯಿನ ಜಾಸ್ತಿ ಇತ್ತಂತ ನಾನು ಅದನ್ನೇ ಹಾಕಿದ್ದು. ಅಕಸ್ಮಾತ್ ಸೋರೆಕಾಯಿ ಇದ್ದಿತ್ತಿಲ್ಲ ಅಂದ್ರೆ ಬರೀ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಮಸಾಲೆ ಎಲ್ಲ ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ ಮಸ್ತ್ ಆಗ್ತೈತ್ರಿ. ಈಗ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ ರೀ. ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಹಾಕಿದ್ದೆ ಮತ್ತು ಚಿಲ್ಲಿ ಫ್ಲೇಕ್ಸು ಹಾಕಿದ್ದೀನಿ ಸ್ವಲ್ಪ.
ಮತ್ತು ಈಗ ಒಂದು ಎರಡು ಮೂರು ಚಮಚ ಅಷ್ಟು ಮೊಸರು ಹಾಕ್ತೀನಿ ರೀ. ಮೊಸರು ಹಾಕಿಬಿಟ್ರೆ ಮೆತ್ತಗೆ ಆಗ್ತಾವೆ. ಮತ್ತು ಸ್ವೀಟ್ ಕಾರ್ನ್ ರೀ, ಇದು ಆಪ್ಷನೆಲ್ಲ ಬೇಕಂದ್ರೆ ಹಾಕ್ಬೋದು. ಬಟ್ ನನ್ನ ಕಡೆ ಇದ್ವಲ್ಲ, ನನ್ನ ಮಗಳು ಹಾಕು ಮಮ್ಮಿ ಅಂತಲ್ಲ, ಅದಕ್ಕಂತೇಳಿ ಹಾಕ್ದೆ ರೀ ನಾನು. ಮೊನ್ನೆ ಮಾಡಿಕೊಟ್ಟಿದ್ಲು ತಾನು, ಬರೀ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಮಸ್ತಾಗಿದ್ದು ರೀ. ಅದಕ್ಕಂತೇಳಿ ನಾನು ಇವತ್ತು ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದು ಮಸ್ತಾಗಿದ್ದು, ಟೇಸ್ಟ್ನೂ ಆಗ್ತಾವೆ ರೀ. ಮತ್ತು ಮೊಸರು ಒಗ್ಗರಣೆ ಮಾಡೋಕ್ಕೆ ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಮಾಡ್ಕೋಬೇಕು. ಫಸ್ಟಿಗೆ ಏನೈತಿಲ್ಲ ಇದನ್ನ ಹಿಟ್ಟನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕಲಸಿ ಇಡ್ತೀನಿ ರೀ. ಕೈಲೇ ಕಲಸೋದೇ ಬೆಸ್ಟ್ ಅಲ್ರಿ, ಚಮಚಲ್ಲೇ ನೀಟಾಗಿ ಆಗೋದೇ ಇಲ್ಲ. ಅದಕ್ಕಂತೇಳಿ ಫಸ್ಟ್ ಫಸ್ಟಿಗೆ ಚಮಚಲ್ಲೇ ಕಲ್ಸಾಕತ್ತಿದ್ದೆ, ಅದು ಸರಿ ಆಗಲಿಲ್ಲ. ಅದಕ್ಕಂತೇಳಿ ಕೈಲೇ ಕಲ್ಸ್ಕೊಳಕತ್ತಿದ್ದೀನಿ ನೋಡಿರಿ. ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ. ಈಗ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ಮತ್ತು ಮೊಸರು ಒಗ್ಗರಣೆನೂ ಮಾಡಿ ಇಟ್ಟಿದ್ದೀನಿ ರೀ. ನಾನು ಪಡ್ಡ ಅದು ಹಂಚಿಡ್ಬೇಕಂದ್ರೆ ರೀ, ಅದು ಗ್ಯಾಸ್ ಮೇಲಿಂದು ಇದು ಇರ್ತೈತಲ್ಲ ಬರ್ನರ, ಅದನ್ನ ಬರ್ನರ್ ಅಂತಾರೆ ಏನಂತಾರೋ ಗೊತ್ತಿಲ್ಲ, ಅದನ್ನ ಉಲ್ಟಾ ಇಟ್ಬಿಟ್ಟು ಇಟ್ಕೊತೀನಿ ರೀ. ಯಾಕಂದ್ರೆ ಅದು ಅಲ್ಗಾಡಲ್ಲ, ಇಲ್ಲಂದ್ರೆ ಅದು ತೆಳಗೆ ಹಿಂಗೆ ಗುಂಡು ಗುಂಡು ಇರ್ತೈತಲ್ರಿ ಪಡ್ಡಿನ ಮನಿದು, ಅದನ್ನ ಈ ಕಡೊಮ್ಮೆ ಆ ಕಡೆೊಮ್ಮೆ ಹೋಗ್ತಾ ಇರ್ತೈತಿ. ಅದನ್ನ ಉಲ್ಟಾ ಇಟ್ಬಿಟ್ಟು ಈ ರೀತಿ ಇಟ್ಕೊಂಡ್ಬಿಟ್ರೆ ಅದು ಆ ಕಡೆೊಮ್ಮೆ ಈ ಕಡೆೊಮ್ಮೆ ಹೋಗಂಗಿಲ್ಲ ರೀ, ಗಟ್ಟಿ ಕೂಡ್ತೈತೆ ಅಂತೇಳಿ ಈ ರೀತಿ ಇಡೋದು. ಅಂದ್ರೆ ಫಸ್ಟ್ ಒಂದ್ಸಲ ಈ ರೀತಿ ಇಟ್ಟಾಗ ಹಿಂಗ್ಯಾಕೆ ಇಟ್ಟಿದ್ರಕ್ಕ ಅಂತ ಕೇಳಾಕತ್ತಿದ್ರಿ, ಅದಕ್ಕಂತ ಹೇಳಿದೆ ರೀ. ಅದನ್ನ ಉಲ್ಟಾ ಇಟ್ಬಿಟ್ರೆ ಅದು ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಜಿರಂಗಿಲ್ಲ ರೀ. ಅದಕ್ಕಂತ ಈ ರೀತಿ ಇಟ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋದು. ಈಗ ಪಡ್ಡಿನ ಹಂಚನ ಕಾಸಕ್ಕೆ ಇಟ್ಟಿದ್ದೆ ಆದರೆ ಅದಕ್ಕೊಂಚೂರು ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಹಾಕ್ಕೊಂಡು ಎರಡು ಸೈಡ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗೆ ಮಿಕ್ಸ್ ಹಿಟ್ಟಿನ ಪಡ್ಡೆ ರೆಡಿ ಆಗ್ತಾವೆ ನೋಡಿರಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ರೊಟ್ಟಿ ಥರ ಆದರೂ ಮಾಡ್ಕೊಡ್ಬೋದು, ಇಲ್ಲಾಂದ್ರೆ ಪ ಸಣ್ಣ ಸಣ್ಣ ಮಕ್ಕಳಿದ್ರೆ ಈ ರೀತಿ ಪಡ್ಡನ್ನು ಮಾಡ್ಕೊಡ್ಬೋದು. ಅದು ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡೋದು ಅಷ್ಟೇ ರೀ. ನನ್ನ ಮಗ ಇದ್ರೆ ಏನು ಮಾಡ್ಯಾರ ನಮ್ಮ ಮಮ್ಮಿ ಅಂತ ಬಂದು ಚೆಕ್ ಮಾಡಾಕತ್ತಾನ ನೋಡ್ರಿ. ಮಕ್ಳು ಮೊಸರು ಒಗ್ಗರಣೆ ಮಾಡಿನಪ್ಪ ಅಂತ ಹೇಳಿದಾರೆ. ತನು ಈಗ ಬಂದ ನೋಡಿ ಹೋಗ್ಯಾಳು ಏನು ಮಾಡ್ಯಾರ ಮಮ್ಮಿ ಅಂತೇಳಿ. ಮಕ್ಳು ಹಂಗಲ್ರಿ, ಏನಾದ್ರು ವೆರೈಟಿ ಮಾಡ್ತಾರಂತ ಅವರಿಗೆ ಆಸೆ ಇರ್ತೈತಿ. ಅದಕ್ಕಂತೇಳಿ ಇದ್ದಿದ್ರೊಳಗನ ಸ್ವಲ್ಪ ವೆರೈಟಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ಒಂದೇ ರೀತಿ ತಿಂದು ಬ್ಯಾಸ್ರನೂ ಆಕೈತಿ ಅಲ್ರಿ. ಮತ್ತು ಮತ್ತು ತರಕಾರಿ ಎಲ್ಲ ಹಾಕಿ ಮಾಡಿ ಕೊಟ್ಟಿರ್ತೀವಿ, ನಮಗೂ ಖುಷಿ ಆಗ್ತೈತಿ ಮಕ್ಕಳು ತರಕಾರಿ ತಿಂದಾರಂತೇಳಿ. ಮತ್ತು ಪಲ್ಯ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಎಲ್ಲನ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ, ಎಷ್ಟು ಮಸ್ತ್ ಬರ್ತಾವೆ. ಹಿಟ್ಟು ತೆಳ್ಳಗೆ ಮಾಡಿಬಿಟ್ರೆ ಚಲೋತ್ನಾಗ ಬರಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡಿದ್ದು. ಇಲ್ಲ ಸ್ವಲ್ಪ ಬಟಾಟಿನ ತುರಿದ್ಬಿಟ್ಟು ಹಾಕಿಬಿಟ್ರೆ ಅದನ್ನೂ ಮಸ್ತ್ ಆಗ್ತಾವ್ರಿ. ಈಗ ಎಲ್ಲ ಇದೇ ರೀತಿ ಸ್ವಲ್ಪ ಉಲ್ಟಾ ಹಾಕೊಂಡ್ಬಿಟ್ಟು ಮತ್ತೊಂದು ಚೂರ ಎಣ್ಣೆ ಹಾಕ್ಕೊಂಡು ಬೆನ್ಸ್ಕೋಬೇಕ್ರಿ. ಜಾಸ್ತಿ ಎಣ್ಣೆನ ಹಾಕಕ್ಕೆ ಹೋಗ್ಬಾರ್ದು, ಒಂದು ಚಮಚ ಒಳಗೆ ಮುಗಿದು ಬಿಡ್ತೈತ್ರಿ. ಫಸ್ಟಿಗೆ ಒಂದು ಚಮಚ, ಸೆಕೆಂಡ್ ಟೈಮ್ ಒಂದು ಹೊಲಸು ಹಾಕಿದ್ಮೇಲೆ ಒಂದು ಚಮಚ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ನಿಧಾನಕವಾಗಿ ಬೆನ್ಸ್ಕೋಬೇಕ್ರಿ, ಜಾಸ್ತಿ ಫಾಸ್ಟ್ ಇಟ್ಟು ಬೆನ್ಸ್ಕೊಂಡ್ಬಿಟ್ರೆ ಒಳಗಡೆ ಹಸಿ ಇರ್ತಾವೆ. ಸ್ವಲ್ಪ ಸ್ಲೋ ಗ್ಯಾಸ್ ಇಡಬೇಕು ಮತ್ತು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಬೆನ್ಸ್ಕೋಬೇಕ್ರಿ. ಈಗ ತನಗೂ ಡಬ್ಬಿ ರೆಡಿ ಮಾಡಿದೆ ನೋಡಿರಿ. ಆಕೆಗೆ ತನಗೆ ಡಬ್ಬಿ ಕಟ್ಬಿಟ್ಟು ಎಲ್ಲರಿಗೆ ಮಾಡಿಕೊಡೋದ್ರಿ. ಇದನ್ನ ಮಾಡೋದು ಸ್ವಲ್ಪ ಟೈಮ್ ಹಿಡಿತೈತಿ, ಜಾಸ್ತಿ ಜನ ಇದ್ಬಿಟ್ರೆ ಟೈಮ್ ಹಿಡಿತೈತ್ರಿ. ಮತ್ತು ಜಲ್ದಿ ಜಲ್ದಿ ಬನ್ನಂಗಿಲ್ಲಲ್ಲ, ಹೀಗಾಗಿ ಈಗ ಎಲ್ಲರದು ಆಯ್ತು ನೋಡಿರಿ. ನನ್ನ ಪ್ಲೇಟ ರೆಡಿ ಆಗೈತಿ. ಮಸ್ತಾಗೆ ಮೊಸರು ಒಗ್ಗರಣೆ ಮತ್ತು ಮಿಕ್ಸ್ ಹಿಟ್ಟಿಂದ ಪಡ್ರಿ. ನಾಷ್ಟ ಮಾಡೋಣ ಬರ್ರಿ. ನಾಷ್ಟ ಮಾಡಿ ಕಾಯಿಪಲ್ಯಕ್ಕೂ ಹೋಗಬೇಕು. ಈಗ ಹೋಗಿ ಕಾಯಿಪಲ್ಯ ತಂದೆ ನೋಡ್ರಿ. ಬುಧವಾರಕ್ಕೊಮ್ಮೆ ಇದೊಂದು ಕೆಲಸನೇ ಜಾಸ್ತಿ ಆಗುತ್ತೆ, ಕಾಯಿಪಲ್ಯ ತಂದು ಎಲ್ಲ ತೆಗೆದಿಡೋದು. ಕಾಯಿಪಲ್ಯದಿಂದ ಬರಬೇಕಾದ್ರೆ ನನ್ನ ಮಗ ಇದ್ರೆ ಅದು ಬಟ್ರ್ ಸಿಕ್ ಸಿಗ್ತಾವಲ್ರಿ ಅಂಗಡಿ ಒಳಗೆ, ಅದನ್ನ ತೊಗೊಂಡು ಬಂದಿದ್ದ. ಚಹಾ ಮಾಡಿಬಿಟ್ಟು ಅದನ್ನ ತಿನ್ನೋನು ಮಮ್ಮಿ ಅಂತೇಳಿ. ಟೈಮಿಗೆ ಹನ್ನೊಂದುವರೆ ಆಗೈತ್ರಿ. ಚಹಾ ಮಾಡ್ತೀನಿ ಮಮ್ಮಿ ಅಂತ ಹೇಳಾಕತ್ತಿದ್ದ. ಅದು ಡೇಟ್ ನೋಡಿ ತಂದಿಲ್ಲಪ್ಪ ಅಂತ ಕೇಳಾಕತ್ತಿದ್ದೆ ರೀ. ಯಾವುದೇ ತರಬೇಕಾದ್ರೆ ಡೇಟ್ ನೋಡಬೇಕು ಅಂಥೇಳಿ ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ, ನಾನು ನೋಡೇ ತಂದೀನಿ ಅಂತಂದ. ನಾನು ನೋಡಿನಂದ್ರೆ ನೀವೆಲ್ಲಿ ಕೇಳ್ತೀರಿ, ನಿಮ್ಗೊಂದ್ಸಲ ನೋಡಿದಾಗನೇ ಅದು ಕನ್ಫರ್ಮ್ ಆಗೋದು ಅಂತ ಅಂದಾರೆ ಮನು. ಹಾಗಾದ್ರೆ ಸೋರೆಕಾಯಿ ಎಷ್ಟು ದೊಡ್ಡ ಅದಾವೆ ನೋಡು ಅಂತ ಅನ್ನಕತ್ತಿದ್ದೆ ರೀ. ಯಾಕಂದ್ರೆ ಕಮ್ಮಿ ರೇಟ್ ಒಳಗಿದ್ದು ಅಂಥೇಳಿ ಎರಡು ತಂದಿದ್ದು. ಮತ್ತು ದೊಡ್ಡ ಸೈಜ್ನೂ ಇದ್ದು ಅಲ್ರಿ. ಎರಡು ಸಲ ಆರಾಮ್ಸ್ರಿ ಪಲ್ಯ ಅಥವಾ ಪರಾಠ ಏನು ಬೇಕಾದ್ರೆ ಮಾಡ್ಕೋಬೋದು. ಮತ್ತು ಸೋರೆಕಾಯಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಅದಕ್ಕಂತ ಎರಡು ತಂದಿದ್ದು. ನನ್ನ ಮಗ ಇದ್ರೆ ನಿಮ್ಗೆ ಫ್ರೀ ಕೊಟ್ಟರೆ ಇನ್ನೂ ನಾಲ್ಕು ತರ್ತೀರಿ ನೋಡಿ ಮಮ್ಮಿ ಅಂತೇಳಿ ಕಾಸು ಹಾಕತ್ತಿದ್ದ ರೀ. ಯಾಕಂದರೆ ಅದು ರೇಟ್ ಕಮ್ಮಿ ಅಂದ್ರೆ ಎಲ್ಲ ಜಾಸ್ತಿ ತಂದು ಬಿಡ್ತೀರಿ, ಅದನ್ನೇ ತಿನ್ನಿಸ್ತೀರಿ ನಮ್ಗಂತ ಅನ್ನಕತ್ತಿದ್ದ. ಇವನ್ನ ಯಾವ ಹಣ್ಣು ಅಂತೇಳಿ ಗೊತ್ತಿಲ್ಲ ರೀ ನನಗೆ. ಪ್ಲಮ್ ಹಣ್ಣನೋ ಏನಂತಾರೇನೋ, ವಾಟ್ರಿ ಆ್ಯಪಲ್, ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಇದ್ದು ಅಂಥೇಳಿ ಭಾಳ ದಿವ್ಸದಿಂದ ನೋಡಿದ್ದೆ ಅದು ನಾನು. ಅಂದರೆ ಮೊಬೈಲ್ದೊಳಗೆ ನೋಡಿದ್ದೆ ರೀ, ರೀಲ್ಸ್ ಒಳಗೆ ಕಾಣಿಸ್ದು, ಅದಕ್ಕಂತ ತೊಗೊಂಡು ಬಂದಿದ್ದೀನಿ ರೀ. ಇವಕ್ಕೆ ಯಾವ ಹಣ್ಣು ಅಂತಾರಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗಂತೂ ಗೊತ್ತಿಲ್ಲ. ಅದು ಟೇಸ್ಟ್ ಹೆಂಗೈತೆ ಅಂದ್ರೆ ರೀ, ಈ ಕಡೆ ಟೊಮೆಟೊ ಆ್ಯಪಲ್ ನಮ್ಮ ಕಡೆ ಸಿಗ್ತಾವಲ್ರಿ ಬಾರೆ ಹಣ್ಣು, ಅದು ಮೂರು ಟೇಸ್ಟ್ ಇದ್ರೊಳಗೆ ಬರ್ತಾವೆ. ಒಂದು ಸ್ವಲ್ಪ ಡಿಫ್ರೆಂಟಾಗಿನೇ ಅನ್ನಿಸ್ತು ನನಗೆ. ಯಾಕಂದ್ರೆ ಕಾಸ್ಟ್ಲಿನೂ ಅದಾವೆ ರೀ ಇವು. ಐವತ್ತು ರೂಪಾಯಿಗೆ ಪಾವು ಕಿಲೋ ಅಂತ ಅಂದ್ರೆ ಕಾಲು ಕೆ ಜಿ, ಎರಡು ನೂರು ರೂಪಾಯಿ ಕೆ ಜಿ ಅಂತ ಇದ್ರೆ ರೇಟ್ ರೇಟ್ ಅಂತ ಸಿಕ್ಕಾಪಟ್ಟೆ ಇತ್ತು. ನನ್ನ ಮಗ ಇದ್ರೆ ಬ್ಯಾಡ ಅಂತ ಅನ್ನಕತ್ತಿದ್ದೆ, ಬಟ್ ಟೇಸ್ಟ್ ಹೆಂಗಿರ್ತಾವು ಅಂತೇಳಿ ನೋಡ್ಬೇಕಂತೇಳಿ ತಂದಿದ್ರಿ. ಅದನ್ನೇ ತೊಳ್ಕೊಂಬರ್ತೀನಿ ಅಂದ್ರಿ ಮಮ್ಮಿ, ಟೇಸ್ಟ್ ಹೆಂಗೆ ಅದಾವ ಅಂತೇಳಿ ನೋಡಾಕತ್ರಿ ಅಂತ ಅನ್ನಕತ್ತಿದ್ದ. ಆಯ್ತಪ್ಪ ಅಂತಂದೆ. ಈಗ ನಾನು ಕಾಯಿಪಲ್ಯ ಎಲ್ಲ ಎತ್ತಿ ಇಟ್ಕೊತೀನಿ ರೀ. ಇದು ನುಗ್ಗಿಕಾಯಿ ತಪ್ಲಾನು ಎಲ್ಲ ಸೋಸಿಡಬೇಕು, ಅಂದ್ರೆ ಪಲ್ಯ ರೀ. ಅದನ್ನ ಸೋಸಿ ಇಟ್ಕೊಂಡ್ಬಿಟ್ರೆ ಈಜಿ ಆಗ್ತೈತಿ. ಸೋಸೋದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ. ಯಾಕಂದ್ರೆ ಅದು ಬ ಕೊತ್ತಂಬರಿ ಮೆಂತ್ಯ ಪಲ್ಯ ಥರ ಈಜಿಯಾಗಿ ಸೋಸೋಕೆ ಆಗಂಗಿಲ್ಲ, ಸ್ವಲ್ಪ ಎಲೆ ಎಲೆಯಾಗಿ ಬಿಡಿಸ್ಕೋಬೇಕು. ಹಾಗಾದ್ರೆ ನಮ್ಮ ಮನು ಇದ್ರೆ ತೊಳ್ಕೊಂಬಿಟ್ಟು ಕಟ್ ಮಾಡಿ ಕೊಡಾಕತ್ತಾನು. ನನಗೇನೋ ಡಿಫ್ರೆಂಟಾಗಿ ಅನ್ನಿಸ್ತು ಟೇಸ್ಟ್. ಅಂದರೆ ಟೊಮೆಟೊ ಆ್ಯಪಲ್ ಮಿಕ್ಸ್ ಆದಾಗ ಹೆಂಗೆ ಟೇಸ್ಟ್ ಬರ್ತೈತಲ್ರಿ, ಅದೇ ರೀತಿ ಟೇಸ್ಟ್ ಅನ್ನಿಸ್ತು. ನನ್ನ ಮಗ ಇದ್ರೆ ನಾವಲ್ವ ನಂಗೆ ಇಷ್ಟ ಇಲ್ಲ ಅಂತ ತಿಲ್ಲೇ ಇಲ್ಲ ರೀ, ನಂಗೆ ಕೊಟ್ಬಿಟ್ಟು ಹೋದ. ಬಟ್ ಅಷ್ಟು ರೊಕ್ಕ ಕೊಟ್ಟು ತಂದೆ ಅಂತೇಳಿ ನಾನಂತೂ ತಿಂದೆ. ನಮ್ಮ ಮನೆಯವ್ರು ಬಂದ ಕೂಡಲೇ ಅವ್ರಿಗೆ ಕೊಟ್ಟಿದ್ದೆ, ಅವ್ರಿಗೆ ಇಷ್ಟ ಆಯಿತು. ಆದರೆ ನನ್ನ ಮಗ ಅಂತೂ ಒಂದು ಚೂರು ತಿನ್ನಲಿಲ್ಲ ರೀ. ತನು ನಾನು ಮತ್ತು ನಮ್ಮ ಮನೆಯವ್ರು ಅಷ್ಟೇ ತಿಂದಿದ್ದು. ಹಂಗೆ ರೀ ಅವ ಒಂದು ಸಲ ಒಲ್ಲೆ ಅನ್ಸ್ಬಿಡ್ತಂದ್ರೆ ತಿನ್ನಾಕ ಹೋಗಂಗಿಲ್ಲ. ಏನರ ಮಾಡ್ಕೋರಿ, ನಾನು ಚಹಾ ಮಾಡಿ ಬಟ್ರ್ ತಿಂತೀನಿ ಅಂತೇಳಿ ಬಟ್ರ್ ತೊಗೊಂಡು ಹೋದಾರಿ. ಚಹಾ ಮಾಡಿ ಕೊಡ್ತೀನಿ ಮಮ್ಮಿ ಅಂತೇಳಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ವಿಡಿಯೋ ಜಾಸ್ತಿ ಎಡಿಟ್ ಮಾಡೋಕೆ ಆಗಿತ್ತಿಲ್ಲ ಅನ್ನೋಗ ಹಿಂಗಾಗಿ ಇಷ್ಟ ಹಾಕಾಕತ್ತಿದ್ದು. ಇವತ್ತಿನ ವಿಡಿಯೋನ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಎಲ್ಲರಿಗೂ ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.